ಇನ್ನು ಹೈಕೋರ್ಟ್ ಅಂಗಳದಲ್ಲಿ ಚಿತ್ತಾಪುರದ RSS ಪಥಸಂಚಲನ. ನವೆಂಬರ್ 2ರಂದು ಪಥಸಂಚಲನಕ್ಕೆ RSSನಿಂದ ಮನವಿ. ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ಅವಕಾಶ ಸಿಗುತ್ತಾ? ಅಕ್ಟೋಬರ್ 24ರಂದು ಈ ಪಥಸಂಚಲನದ ಭವಿಷ್ಯ ನಿರ್ಧಾರ ಆಗುತ್ತೆ. ಹೊಸದಾಗಿ ಅರ್ಜಿ ಹಾಕೋಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ.
ಪ್ರತಿಭಟನೆ ಮಾಡದೆ, ಘೋಷಣೆ ಕೂಗದೆ ಗುಂಪೊಂದು ಮೆರವಣಿಗೆ ನಡೆಯಲು ಅನುಮತಿ ಅಗತ್ಯವಿದೆಯೇ? ದೊಡ್ಡ ಕುಟುಂಬವೊಂದರ ಸದಸ್ಯರು ಒಂದೆಡೆ ಸೇರಿ ಬ್ಯಾನರ್ ಹಿಡಿದು ಪರಿಸರದ ಅರಿವು ಮೂಡಿಸುವ ಮೆರವಣಿಗೆಗೆ ಅನುಮತಿ ಪಡೆಯಬೇಕೇ? ಯಾವ ಕಾನೂನಿನ ಅಡಿಯಲ್ಲಿ ಅನುಮತಿ ಪಡೆಯಬೇಕು?
ಬೆಂಗಳೂರಿನಲ್ಲಿ ಪ್ರತಿಭಟನೆ, ರ್ಯಾಲಿ, ಸಮಾವೇಶ ನಡೆಸುವುದಕ್ಕೆ ಸಂಬಂಧಿಸಿದಂತೆ 2021ರ ನಿಯಮಗಳಿವೆ. ಅದನ್ನು ರಾಜ್ಯಕ್ಕೂ ವಿಸ್ತರಿಸಬಹುದು. ಪೊಲೀಸ್ ಕಾಯ್ದೆ ಸೆಕ್ಷನ್ 31, 35, 64 ಕೂಡ ಅನ್ವಯಿಸಬಹುದು. ಇಂದು RSS ಅಲ್ಲದೆ ಭೀಮ್ ಆರ್ಮಿ, ದಲಿತ ಪ್ಯಾಂಥರ್ಸ್ ಸಂಘಟನೆಗಳು ರ್ಯಾಲಿಗೆ ಅನುಮತಿಯನ್ನ ಕೇಳಿವೆ. ಕಾನೂನು ಸುವ್ಯವಸ್ಥೆ ಕಾರಣಕ್ಕೆ ತಹಶೀಲ್ದಾರ್ ಅನುಮತಿ ನಿರಾಕರಿಸಿದ್ದಾರೆ.
ಎರಡೂ ಸಂಘಟನೆಗಳಿಗೆ ಒಂದೇ ದಿನ ರ್ಯಾಲಿಗೆ ಅನುಮತಿ ಸೂಕ್ತವಲ್ಲ. ಬೇರೊಂದು ದಿನ ಆಯ್ದುಕೊಳ್ಳಲು ಸಾಧ್ಯವೇ?
ನವೆಂಬರ್ 2ರಂದು ಪಥಸಂಚಲನಕ್ಕೆ ಸಿದ್ಧರಿದ್ದೇವೆ. ನಾವು ಈಗಾಗಲೇ ಪಥಸಂಚಲನದ ಮಾರ್ಗವನ್ನ ಅರ್ಜಿಯೊಂದಿಗೆ ಸಲ್ಲಿಸಿದ್ದೇವೆ. RSS 250 ಪಥಸಂಚಲನ ನಡೆಸಿದೆ. ಎಲ್ಲಿಯೂ ಶಾಂತಿ ಭಂಗವಾಗಿಲ್ಲ.
ಶಸ್ತ್ರಾಸ್ತ್ರಗಳಿಲ್ಲದೆ ಒಂದೆಡೆ ಸೇರುವುದು, ಸಂಚರಿಸುವುದು ಮೂಲಭೂತ ಹಕ್ಕು. ಆದರೆ ಈ ಹಕ್ಕಿಗೂ ಸರ್ಕಾರ ಸಮಂಜಸ ನಿಯಂತ್ರಣ ವಿಧಿಸಬಹುದು. ಕಾನೂನು ಸುವ್ಯವಸ್ಥೆ ಕಾಪಾಡುವುದು ಸರ್ಕಾರದ ಕರ್ತವ್ಯ. ಸಾಮರಸ್ಯ ಕಾಪಾಡಲು ಸಹಕಾರ ನೀಡುವುದು ನಾಗರಿಕರ ಕರ್ತವ್ಯ. ನವೆಂಬರ್ 2ರ ಪಥಸಂಚಲನಕ್ಕೆ ಅನುಮತಿ ಕೋರಿ ಹೊಸದಾಗಿ ಮಾರ್ಗನಕ್ಷೆಯೊಂದಿಗೆ ಅರ್ಜಿ ಸಲ್ಲಿಸಬೇಕು. ಅನುಮತಿ ಸಂಬಂಧ ಕೈಗೊಂಡ ಕ್ರಮದ ಬಗ್ಗೆ ಸರ್ಕಾರ ಅಕ್ಟೋಬರ್ 24ರ ಒಳಗೆ ವರದಿ ಸಲ್ಲಿಸಬೇಕು. ಮೆರಿಟ್ ಆಧಾರದಲ್ಲಿ ಕೋರ್ಟ್ ಇನ್ನೂ ತೀರ್ಮಾನಿಸಿಲ್ಲ. ವರದಿ ಬಂದ ಬಳಿಕ ಅರ್ಜಿಯ ಬಗ್ಗೆ ತೀರ್ಮಾನಿಸಲಿದೆ.
ಇನ್ನು ಕಲಬುರಗಿಯಲ್ಲಿ ಮಾತ್ರ RSS ಪಥಸಂಚಲನಕ್ಕೆ ಬ್ರೇಕ್. ಜಟಾಪಟಿಗೆ ಮುನ್ನ ಕಲಬುರಗಿಯಲ್ಲೂ ಕೂಡ ಆಗಿತ್ತು ಪಥಸಂಚಲನ. ಪ್ರಿಯಾಂಕ್ ಖರ್ಗೆ ಪತ್ರದ ಬಳಿಕ ಈ ಪಥಸಂಚಲನಕ್ಕೆ ಕಡಿವಾಣ. ಇದಕ್ಕೆ ನೇರ ಕಾರಣ ಪ್ರಿಯಾಂಕ್ ಖರ್ಗೆ. ಹೀಗಂತ ಬಿಜೆಪಿಯ ನಾಯಕರು ಈಗ ಕಿಡಿಕಾರ್ತಾ ಇದ್ದಾರೆ. ಸುದ್ದಿಗೋಷ್ಠಿ ನಡೆಸುವ ಸಾಧ್ಯತೆ ಇದೆ ಇವತ್ತು ಬಿಜೆಪಿ ನಾಯಕರು. ಕಲಬುರಗಿಯಲ್ಲಿ ಮಾತ್ರ RSS ಪಥಸಂಚಲನಕ್ಕೆ ಬ್ರೇಕ್ ಹಾಕಲಾಗಿದೆ. ಅದಕ್ಕೂ ಮುಂಚೆ ಎಲ್ಲೂ ಆಗ್ತಾ ಇತ್ತು ಪಥಸಂಚಲನ, ಇಲ್ಲೂ ಆಗಿತ್ತು. ಪ್ರಿಯಾಂಕ್ ಖರ್ಗೆ ಪತ್ರದ ನಂತರ ಇಲ್ಲಿ ಕಡಿವಾಣ ಹಾಕಲಾಗಿದೆ ಅಂತ ಬಿಜೆಪಿ ನಾಯಕರು ಈಗ ಕಿಡಿಕಾರ್ತಿದ್ದಾರೆ. ಜೊತೆಗೆ ಇವತ್ತು ಸುದ್ದಿಗೋಷ್ಠಿ ಕೂಡ ನಡೆಸುವಂತ ಸಾಧ್ಯತೆ ಇದೆ. ಸೊ RSSಗೆ ಅಂಕುಶ ಹಾಕುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನಾವು ನೋಡ್ತಾ ಇದೀವಿ ಏನೇನು ಆಗ್ತಿದೆ ಅಂತ. ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಿನ್ನೆ ಪಥಸಂಚಲನ ನಡೆಯಿತು. ಅದು ಕೂಡ ಈ ಶತಮಾನೋತ್ಸವ ಸಂದರ್ಭದಲ್ಲೇ ಈ ಪತ್ರವನ್ನು CMಗೆ ಬರೆದಿರೋದು, ಅದರಲ್ಲಿರುವಂಥ ವಿಚಾರಗಳು. ಸೊ ಅದಾದಮೇಲೆ RSS ಬಗ್ಗೆ ಕೊಟ್ಟಂಥ ಕೆಲವೊಂದು ಸ್ಟೇಟ್ಮೆಂಟ್ಗಳು, ಬೇರೆ ಬೇರೆ ಸಂಘಟನೆಗಳಿಗೆ ಹೋಲಿಸಿ, ಜೊತೆಗೆ ಕಾನೂನು ಸುವ್ಯವಸ್ಥೆಗೆ, ದೇಶದ ಏಕತೆಗೆ ಇದು ಮಾರಕ ಅನ್ನೋ ರೀತಿಯಾಗಿ ಪ್ರಿಯಾಂಕ್ ಖರ್ಗೆ ಪತ್ರವನ್ನು ಬರೆದಿದ್ರು. ಜೊತೆಗೆ ಒಂದಷ್ಟು ಈ ಕಾರ್ಯಕ್ರಮಗಳು ಸರ್ಕಾರಿ ಆವರಣದಲ್ಲಿ, ಸರ್ಕಾರಿ ಕಟ್ಟಡಗಳ ಆವರಣದಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಕಡಿವಾಣ ಹಾಕಬೇಕು ಅಂತ. ಇನ್ನು ಚಿತ್ತಾಪುರದ ಪಥಸಂಚಲನಕ್ಕೆ ಹೊಸ ಅರ್ಜಿ, ನವೆಂಬರ್ 2ರಂದು ಪಥಸಂಚಲನಕ್ಕೆ ಅವಕಾಶ ಕೋರಿ ಅರ್ಜಿ. ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ RSS ಮುಖಂಡರು. ಕಲಬುರಗಿಯ ಡಿಸಿಗೆ ಇಮೇಲ್ ಮೂಲಕ ಅರ್ಜಿ ಸಲ್ಲಿಸಲಾಗಿದೆ. ಸೊ ಕಚೇರಿಯಲ್ಲಿ ಡಿಸಿ ಇರದಂತಹ ಕಾರಣ ಇಮೇಲ್ ಅರ್ಜಿ, ಡಿಸಿಯ ಅಧಿಕೃತ 2 ಇಮೇಲ್ಗೆ ಅರ್ಜಿ ಸಲ್ಲಿಕೆ. ಸೊ ಇದೀಗ ಹೊಸ ಒಂದು ಅರ್ಜಿಯನ್ನು ಸಲ್ಲಿಸಲಾಗಿದೆ. ನಿಮಗೆ ನೋಡ್ತಾ ಇದ್ರೆ ಹಾನರಬಲ್ ಹೈಕೋರ್ಟ್ ಅಂತ ಈಗ ಅಲ್ಲಿ ಒಂದು ಫ್ರೆಶ್ ಅಪ್ಲಿಕೇಶನ್ ನಾವು ಹಾಕ್ತಾ ಇದ್ದೀವಿ ಅಂತ, submission of fresh application to grant permission to hold RSS route. ಈ ಏನಿದೆ ರೂಟ್ ಮಾರ್ಚ್, ಚಿತ್ತಾಪುರದಲ್ಲಿ ರೂಟ್ ಮಾರ್ಚಿಗೆ ಅಂದರೆ ಪಥಸಂಚಲನಕ್ಕೆ ಅವಕಾಶ ಕೊಡಬೇಕು ಶತಮಾನೋತ್ಸವದ ಸಂದರ್ಭದಲ್ಲಿ ಅಂತ. ಸೊ ಈಗ ನೋಡ್ತಾ ಇದ್ರೆ ಪೆಟಿಷನರ್ ಎಲ್ಲ ಡೀಟೇಲನ್ನು ನೀಡಲಾಗಿದೆ. ಮತ್ತೆ ಇದು ವಿಚಾರಣೆಗೆ ಈಗ ಬರಲಿದೆ. ದತ್ತಾತ್ರೇಯ ಪಾಟೀಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ದತ್ತಾತ್ರೇಯ ಪಾಟೀಲ್, RSSನ ಶತಮಾನೋತ್ಸವ ಸಂದರ್ಭದಲ್ಲೇ ಈಗ ಒಂದು ವಿವಾದ ಭುಗಿಲೆದ್ದಿರೋದು, ಎಲ್ಲ ಒಂದ್ ಕಡೆ ಇದು ಈಗ ವೈಯಕ್ತಿಕವಾಗಿ ಹೋಗ್ತಾ ಇದೆಯಾ, ಪರ್ಸನಲ್ ಟಾರ್ಗೆಟ್ ಅಥವಾ ಪರ್ಸನಲಿ ಇದನ್ನೊಂದು ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳುವಂಥದ್ದು, ಅದರಲ್ಲೂ ಚಿತ್ತಾಪುರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ. ಸೊ ಏನೇನಾಗ್ತಿದೆ ಸದ್ಯಕ್ಕೆ, ಅವಕಾಶ ಸಿಗ್ಬೋದಾ ನವೆಂಬರ್ 2ನೇ ತಾರೀಕಿಗೆ ಅಥವಾ ಮತ್ತೆ ಇದು ಮುಂದುವರಿಯುತ್ತಾ ಡ್ರಾಮಾ ಅಂತ?
ಅವಿನಾಶ್, ನಿನ್ನೆ ಮೊನ್ನೆ ಬೆಳವಣಿಗೆಗಳನ್ನು ನೋಡಿದ್ರೆ ಇದು ಸಾಕಷ್ಟು ಏನಂತಾರೆ ಪರ್ಸನಲ್ ಹಗ್ಗ ಜಗ್ಗಾಟಕ್ಕೆ ಕಾರಣ ಆಗ್ತಾನೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಏನು ಅಂತಂದರೆ RSS ಪಥಸಂಚಲನ ಹಮ್ಮಿಕೊಂಡಿತ್ತು ಮತ್ತು ಶಾಂತಿಯುತವಾಗಿ ಪಥಸಂಚಲನ ಮಾಡಲಾಗಿದೆ ಅನ್ನುವಂಥ ಒಂದು ಕಾರಣವನ್ನು ಖುದ್ದು RSS ನೀಡಿರ್ತಕ್ಕಂಥದ್ದು. ಆದರೆ ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ RSS ಪಥಸಂಚಲನಕ್ಕೆ ಸಾಕಷ್ಟು ಏನು ಅಂತಂದರೆ ಅಡೆತಡೆ ಉಂಟಾಗ್ತಿದೆ ಮತ್ತು ಬ್ರೇಕ್ ಹಾಕುವಂಥ ಕೆಲಸಕ್ಕೆ ಕೈ ಹಾಕಲಾಗ್ತದೆ. ಯಾಕಂದರೆ ಚಿತ್ತಾಪುರ ಆದಮೇಲೆ ಸೇಡಂ ಆಯಿತು ಮತ್ತು ಯಡ್ರಾಮಿ ತಾಲೂಕಿನ ಒಂದು ಗ್ರಾಮದಲ್ಲೂ ಕೂಡ RSS ಪಥಸಂಚಲನಕ್ಕೆ ಬ್ರೇಕ್ ಹಾಕಲಾಗ್ತಾ ಇದೆ. ಅದು ಆ ಕಾರಣ ಏನು ಅಂತಂದರೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ್ತಿದೆ ಮತ್ತು ಕೆಲವೊಂದಿಷ್ಟು ಗುಂಪುಗಳು ಕೂಡ ಆ ಪಥಸಂಚಲನಕ್ಕೆ ಅವಕಾಶ ಕೇಳ್ತಾ ಇದೆ ಅನ್ನುವಂಥ ಒಂದು ಕಾರಣವನ್ನು ಒಡ್ಡಿ ಸದ್ಯ RSS ಪಥಸಂಚಲನಕ್ಕೆ ಬ್ರೇಕ್ ಹಾಕ್ಲಾಗ್ತಾ ಇದೆ. ಹೀಗಾಗಿ ಏನು ಅಂತಂದ್ರೆ ಇದೆಲ್ಲವೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಒತ್ತಡದಿಂದನೇ ಆಗ್ತಾ ಇದೆ ಅನ್ನುವಂಥದ್ದು ಬಿಜೆಪಿ ನಾಯಕರ ಆರೋಪ. ಯಾಕೆಂತಂದ್ರೆ ಇಲ್ಲಿವರೆಗೂ ಕೂಡ ಯಾವಾಗ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು ಅಂದರೆ RSS ಚಟುವಟಿಕೆಗೆ ಸರ್ಕಾರಿ ಜಾಗಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ನಿರ್ಬಂಧ ಹೇರಬೇಕು ಅನ್ನುವಂಥ ಒಂದು ಪತ್ರ ಬರೆದ್ರು. ಆ ಪತ್ರ ಬರೆದಾದ್ಮೇಲೆ ಈ ರೀತಿಯಾದಂಥ ಘಟನೆಗಳನ್ನ ಆಗ್ತಾ ಇವೆ ಮತ್ತು ಆ ಬ್ರೇಕ್ ಹಾಕುವಂಥ ಕೆಲಸಕ್ಕೆ ಕೈ ಹಾಕಲಾಗ್ತಾ ಇದೆ. ಆದರೆ ಅದಕ್ಕಿಂತ ಮುಂಚೆ ಕಲಬುರಗಿ ನಗರದಲ್ಲೇ ಬೃಹತ್ ಪಥಸಂಚಲನ ನಡೆದಿತ್ತು. ಅಂದರು ಅದೇ ಅಕ್ಟೋಬರ್ 12ರಂದು ಕಲಬುರಗಿ ನಗರದಲ್ಲೇ ಆ ಪಥಸಂಚಲನ ನಡೆದಿತ್ತು. ಅದು ಯಾವುದಕ್ಕೂ ಕೂಡ ನಿರ್ಬಂಧ ಹಾಕಿರಲಿಲ್ಲ ಮತ್ತು ಬಹಳಷ್ಟು ಜನ ಏನು ಅಂತಾರೆ ಗಣವೇಷಧಾರಿಗಳು ಆ ಪಥಸಂಚಲನದಲ್ಲಿ ಭಾಗಿಯಾಗಿದ್ದರು. ಜಿಲ್ಲಾಡಳಿತ ಅವತ್ತು ಯಾವುದೇ ಕಾರಣಗಳನ್ನು ಕೇಳಿರಲಿಲ್ಲ, ಯಾವುದೇ ಮನವಿ ಪತ್ರಗಳನ್ನು ಕೂಡ ಕೇಳಿರಲಿಲ್ಲ. ಆದರೆ ಯಾವಾಗ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೀತಾರೋ, ಪತ್ರ ಬರೆದಾದ್ಮೇಲೆ ಯಾವಾಗ ಈ ಜಟಾಪಟಿಗಳು ಆರಂಭ ಆಗುತ್ತೋ ಈ ಜಟಾಪಟಿ ಆರಂಭ ಆದಮೇಲೆ ಆ ಕಾರಣಗಳನ್ನು ಕೇಳೋದು ಮತ್ತು ನಿರ್ಬಂಧ ಹಾಕುವಂಥ ಕೆಲಸಕ್ಕೆ ಕೈ ಹಾಕಲಾಗ್ತಿದೆ ಅನ್ನುವಂಥ ಒಂದು ಆರೋಪ ಖುದ್ದು ಬಿಜೆಪಿ ನಾಯಕರು ಮಾಡ್ತಾ ಇರ್ತಕ್ಕಂಥದ್ದು. ಇದು ಒಂದು ಕಡೆ. ಆದರೆ ನಿನ್ನೆ ಏನು ಕೋರ್ಟ್ನಲ್ಲಿ ಕಲಾಪ ನಡೀತು. ಚಿತ್ತಾಪುರದಲ್ಲಿ ನವೆಂಬರ್ 2ರಂದು ನಾವು ಪಥಸಂಚಲನ ಮಾಡ್ತೀವಿ ಅಂತ ಏನು RSS ವಕೀಲರು ಹೇಳಿದರು. ಅದರ ಮುಂದುವರೆದ ಭಾಗವಾಗಿ ಇವತ್ತು RSS ನಾಯಕರು ಏನು ಅಂತಾರೆ, ನಿನ್ನೆ ತಡರಾತ್ರಿಯೇ ಆ ಜಿಲ್ಲಾಧಿಕಾರಿಗಳಿಗೆ ಭೇಟಿ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ರು. ಯಾಕೆಂತಂದರೆ ಹೈಕೋರ್ಟ್ ಸೂಚನೆಯಂತೆ ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಏನು ಹೈಕೋರ್ಟ್ ಹೇಳಿತ್ತು. ಹೈಕೋರ್ಟ್ ಸೂಚನೆಯಂತೆ ಅರ್ಜಿಯನ್ನು ಸಲ್ಲಿಸೋಕೆ ಮುಂದಾಗಿದ್ರು. ಆದರೆ ನಿನ್ನೆ ಭಾನುವಾರ ಆಗಿರೋದ್ರಿಂದ ಸಹಜವಾಗಿ ಜಿಲ್ಲಾಧಿಕಾರಿಗಳು ಕೂಡ ಕಚೇರಿಯಲ್ಲಿ ಇರಲಿಲ್ಲ. ಹೀಗಾಗಿ ಇಮೇಲ್ ಮೂಲಕ ಮತ್ತೊಮ್ಮೆ ಏನು ಅಂತಾರೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಅವಿನಾಶ್, ಅಕ್ಟೋಬರ್ 24ಕ್ಕೆ ವಿಚಾರಣೆ ಮತ್ತೆ ಹೈಕೋರ್ಟ್ ಮುಂದೆ ಬರುತ್ತೆ. ಅವತ್ತು ವಾದ ವಿವಾದಗಳು ಕೂಡ ಆಗ್ಬಹುದು. ಯಾಕಂತಂದರೆ ಈ ಅರ್ಜಿದಾರರು ಮತ್ತು ಪ್ರತಿವಾದಿಗಳು ಏನಿದ್ದಾರೆ, ಜಿಲ್ಲಾಧಿಕಾರಿ ಮತ್ತು SP ಮತ್ತು ತಾಲೂಕಾಡಳಿತ ಪ್ರತಿವಾದಿಗಳನ್ನಾಗಿ ಏನು ಕೋರ್ಟ್ ಮೆಟ್ಲೇರಿತು. ಪ್ರತಿವಾದಿಗಳ ವಾದವನ್ನು ಕೂಡ ಹೈಕೋರ್ಟ್ ಆಲಿಸಬೇಕಾಗುತ್ತೆ. ಎಷ್ಟು ಜನ ಏನು ಅವತ್ತು ಪಥಸಂಚಲನದಲ್ಲಿ ಭಾಗಿಯಾಗ್ತಾರೆ ಮತ್ತು ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಕೂಡ ಆ ಒಂದು ರೂಟ್ ಮಾರ್ಚ್ನಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥ ಒಂದು ಸಂಪೂರ್ಣ ಮಾಹಿತಿಗಳನ್ನು ಒಳಗೊಂಡ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೈಕೋರ್ಟ್ ಹೇಳಿತ್ತು. ಆ ಅರ್ಜಿಯನ್ನು ಏನು ಜಿಲ್ಲಾಧಿಕಾರಿಗಳು ಕೋರ್ಟ್ಗೆ ರವಾನಿಸಬೇಕು. ಆ ಕೋರ್ಟ್ನಲ್ಲಿ ಯಾವ್ಯಾವ ವ್ಯಕ್ತಿಗಳು ಭಾಗಿಯಾಗ್ತಾರೆ ಮತ್ತು ಅದರೆಲ್ಲದರ ಬಗ್ಗೆನೂ ಕೂಡ ಕೋರ್ಟ್ ಕೂಲಂಕುಷವಾಗಿ ವಿಚಾರಣೆ ನಡೆಸುತ್ತೆ.
ಓಕೆ,
ಅಕ್ಟೋಬರ್ 24ರಂದು ಒಂದು ಫೈನಲ್ ರಿಸಲ್ಟ್ ಬರುವಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು ಅವಿನಾಶ್. ಯಾಕೆ
ಧನ್ಯವಾದ ದತ್ತಾತ್ರೇಯ ಪಾಟೀಲ್ ಮಾಹಿತಿಗಾಗಿ. ಇನ್ನು.